ಜೆಡಿಎಸ್ ಭದ್ರಕೋಟೆಯನ್ನು ಛಿದ್ರಗೊಳಿಸಿದ ಕಾಂಗ್ರೆಸ್. ಟಿ ಬೇಗೂರು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ವಶಕ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಈ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ನಡುವೆ ಜಿದ್ದಾಜಿದ್ದಿನ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಹನ್ನೊಂದು ಮತ ಪಡೆಯುವ ಮೂಲಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮಮತಾ ರವಿಕುಮಾರ್ ಜಯಗಳಿಸಿದರು. ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಏಳು ಮತಗಳನ್ನು ಪಡೆದು ಸೋತರು. ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಮಮತಾ ರವಿಕುಮಾರ್ ಅವರಿಗೆ ಅವರ ಹಿತೈಷಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಜಿಮ್ ವೆಂಕಟೇಶ್, ನಮ್ಮ ಶಾಸಕರ ಕಾರ್ಯವೈಖರಿ ನೋಡಿ ಪ್ರಥಮ ಬಾರಿಗೆ ಜೆಡಿಎಸ್ ಭದ್ರಕೋಟೆಯಾಗಿದ್ದ ಟಿ ಬೇಗೂರು ಪಂಚಾಯಿತಿಯನ್ನ ಛಿದ್ರಗೊಳಿಸಿ ಕಾಂಗ್ರೆಸ್ ಪಕ್ಷದ ವಶವಾಗಿದೆ. ನನಗೆ ತುಂಬಾ ಸಂತೋಷವಾಗುತ್ತಿದೆ. ಇದಕ್ಕೆ ಸಹಕರಿಸಿದ ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಟಿ ಬೇಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ನಮ್ಮ ಗುರಿ ಎಂದು ಸಂತಸ ವ್ಯಕ್ತಪಡಿಸಿದರು.
ಇಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡಿರೋದು. ಇಲ್ಲಿ ಹತ್ತೊಂಬತ್ತು ಜನ ಸದಸ್ಯರು ಒಂದೇ, ಆದರೆ Congress, J D S, B J P ಅಂತಲ್ಲ, ಎಲ್ಲ ಹತ್ತೊಂಬತ್ತು ಜನ ಸದಸ್ಯರು ಒಟ್ಟಾಗಿ ಇವತ್ತು ಎಲೆಕ್ಷನ್ನಲ್ಲಿ ಫ್ರೆಂಡ್ಲಿ ಮ್ಯಾಚ್ ಇದ್ದೇ ಇರುತ್ತೆ. ಈ ಸ್ಥಳಮಟ್ಟದಲ್ಲಿ ಎಲೆಕ್ಷನ್ನು ಅಂದಾಗ ಒಂದೇ ಟೀಮಲ್ಲಿದ್ದರೂ ಎರಡು ಭಾಗ ಆಗ್ತವೆ. ಅವಾಗ ಅದಕ್ಕೆ ನಾವು ಅದಕ್ಕೆ ಜಾಸ್ತಿ ಒತ್ತು ಕೊಡ್ದಂಗೆ ಯಾರು ಉತ್ತಮವಾದ ವ್ಯಕ್ತಿ ಇದ್ದಾರೆ, ಆ ಸ್ಥಾನಕ್ಕೆ ಯಾರು ಅರ್ಹರು ಅಂಥವ್ರನ್ನ ಕುಂಡಿಸ್ಬೇಕಾಯಿತು. ಅದಕ್ಕೆ ನಮ್ಮ ಇನ್ನೊಂದು ಇವತ್ತು ನಮ್ಮ ಹಳೆ ಸ್ನ ಸ್ನೇಹಿತ ಮಾಧ್ಯ ಸ್ನೇಹಿತರುಗಳು ನಮಗೂ ಸಹಕಾರ ನೀಡಿದ್ದಾರೆ. ಅವ್ರ ಸಹಕಾರದಿಂದನೇ ಇವತ್ತು ಈ ಗೆಲುವು ಸಾಧಿಸೋಕ್ಕಾಗಿದ್ದು. ಅವ್ರಿಗೆ ಮೊದಲು ನಮ್ಮ ಧನ್ಯವಾದ ಹೇಳಬೇಕು. ಯಾಕೆಂದರೆ ಪಂಚಾಯಿತಿಯಲ್ಲಿ ನಾಲ್ಕು ಜನ ನಾವಿದ್ದು ಎಂಟು ಜನ ಅವ್ರ ಸಹಕಾರ ಕೊಡ್ದಿರ ಇದ್ದರೆ ನಾವೆಲ್ಲ ಅಧ್ಯಕ್ಷ ಮಾಡೋಕ್ಕಾಗ್ತಿದ್ದು. ಈಗ ನಮ್ಮ ಮುಂದಿನ ಉದ್- ಉದ್ದೇಶ ಹತ್ತೊಂಬತ್ತು ಜನ ಸದಸ್ಯರಿಗೂ ಸಮನಾಗಿ ಯಾವುದೇ ಕಾಮಗಾರಿ ಆಗಲಿ, ಕೆಲಸ ಕಾರ್ಯಗಳಿಗಾಗಲಿ ಪ್ರತಿಯೊಂದಕ್ಕೂ ಸಮಾನವಾಗಿ ಕಂಡು ಪ್ರತಿಯೊಬ್ಬರೂ ಈ ಸಾಮಾಜಿಕ ನ್ಯಾಯ ಕೊಡಬೇಕು ನಮ್ಮ ಸದಸ್ಯರಲ್ಲಿ ಸಾಮಾಜಿಕ.
ಎಲ್ಲ ಗ್ರಾಮಗಳಿಗೂ ಪ್ರತಿಯೊಂದು ಸೌಕರ್ಯನೂ ಒದಗಿಸ್ಕೊಡೋದು ಮುಖಾಂತರ ಕಾಪಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಸಲ ಓಟ್ ಹಾಕಿರೋರು ಎಲ್ಲರ್ಗೂನು ತುಂಬು ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತೀನಿ.
ಅವರು ಎಲ್ಲರೂ ಸಹಕಾರದಿಂದನೂ ಕೂಡ ಇವತ್ತು ನಮ್ಮ ಗ್ರಾಮ ಪಂಚಾಯತಿನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರೂ ನಮ್ಮ ಅಣ್ಣವ್ರ ಸಹಕಾರ, ಎಮ್ ಕೆ ನಾಗರಾಜಣ್ಣವ್ರ ಸಹಕಾರ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಹಕಾರ, ಮತ್ತು ನಮ್ಮ ಬಾಲಾಜಿ ಗೌಡರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ಸು ಏನಿದೆ ನೆಲಮಂಗಲ ತಾಲೂಕಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ಶ್ರೀನಿವಾಸಣ್ಣವರ ಅವರ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಟಿ ಬಿ ಗ್ರಾಮ ಪಂಚಾಯತಿಲಿ ಎಷ್ಟು ಸಾಕಷ್ಟು ಅನುದಾನ ತರಬೇಕು ಅಷ್ಟು ತೊಗೊಂಬಂದು ಈಗೇನಾಗಿದೆಯೋ ಅದಕ್ಕಿಂತ ಹೆಚ್ಚಾಗಿ ಡೆವಲಪ್ಮೆಂಟ್ ಮಾಡೋವಷ್ಟು ಕೆಲಸನ ನಾವು ಮಾಡ್ಕೊಂಡು ಕೊಡ್ತೀವಿ. ಮತ್ತು ಅಧ್ಯಕ್ಷರಿಗೆ ಯಾವ ರೀತಿ ಸಹಕಾರ ಬೇಕು, ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಷ್ಟು ತೆರಿಗೆಗಳು ಬ್ಯಾಲೆನ್ಸ್ ಇದೆ, ಮತ್ತು ನಮ್ಮ ಗ್ರಾಮಗಳಲ್ಲಿ ಎಷ್ಟು ಈ ಖಾತೆಗಳು ಆಗಿರ್ಬೋದು, ಇದಕ್ಕೆ ಒಂದು ಖಾತೆಗಳು ಮಾಡೋದಿರ್ಬೋದು, ಮತ್ತು ಖಾತಾ ಅದಾಲತ್ ಇರ್ಬೋದು. ನಮ್ಮ ಈ ಒಂದು ಇದರಲ್ಲಿ ಗ್ರಾಮ ಸಭೆ, ವಾರ್ಡ್ ಸಭೆಗಳು ಕೂಡ ಆಗಿಲ್ಲ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಮಾನ್ಯ ನಮ್ಮ ಶಾಸಕರು ಸಾಹೇಬರ ನೇತೃತ್ವದಲ್ಲಿ ಗ್ರಾಮ ಸಭೆಗಳನ್ನ ಮಾಡಿಸಿ ಮತ್ತು ನಮ್ಮ ಗ್ರಾಮಗಳಿಗೆ ಯಾವ ರೀತಿ ಮೂಲಭೂತ ಸೌಕರ್ಯ ಬೇಕೋ ಅದನ್ನೆಲ್ಲ ಅಭಿವೃದ್ಧಿ ಮಾಡಿಸ್ತೀವಿ ಅಂತ. ನೋಡಿ ಸಾಹೇಬ್ರೆ, ಇವತ್ತು ಈ ಗೆಲುವು ಎಮ್ ಎಲ್ ಎ ಸಾಹೇಬರು ಅಭಿವೃದ್ಧಿನ ನೋಡಿ ಇವತ್ತು ಟಿ ಬಿ ಗ್ರಾಮ ಪಂಚಾಯತಿ ಒಂದು ಈ ಒಂದು ಇದಕ್ಕೆ ಬಂದಿದೆ. ಅವ್ರ ಅಭಿವೃದ್ಧಿ ನೋಡಿ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗ್ತೈತೆ. ಇನ್ನೂ ಹೆಚ್ಚಿನ ರೀತಿ ನಮ್ಮ ಶಾಸಕರು ಸಾಹೇಬರಿಗೆ ಕೈ ಜೋಡಿಸ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ನೀವು ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಇದ್ರಿ ಸರ್.
Mohammed Aleem, Chamundi news, Nelamangala.